ಹರ ಓಂ ಶ್ರೀ ಗಣೇಶ ನಮಃ. ಹರ ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಓಂ ಸೈತನ್ಯಮಾನದ ಸರ್ವಮಂಗಳ.
ಅಣ್ಣ, ಕೈ ತೆಗೀರಿ.
ಹರ ಓಂ ಶ್ರೀ ಗುರುಭ್ಯೋ ನಮಃ.
ಯಾವ್ದು ಅಲ್ಲಿ ಕೊಡತ್ತವ್ರು.
ಪಾರ್ವತಿ.
ಅಣ್ಣ, ಸ್ವಲ್ಪ ಸೈಡ್ ಆಗ್ರಿ. ಓ ಮೊಬೈಲ್.
ಸರ್.
ಜಯ ಮಂಗಲಂ ಜಯ ನಮಃ ಮಲ್ಲಮ್ಮ ಕಿ ಜೈ. ಮಾತಾ ಕಿ ಜೈ. ಮಾತಾ ಕಿ ಜೈ.
ನಮ್ಮ ನಿಮ್ಮೆಲ್ಲರ ಕನ್ನಡ ಸರ್ಕಾರದ ಹೆಮ್ಮೆಯ ಸಚಿವರಾಗಿರುವಂತಹ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ಪೂಜ್ಯ
ಚಾಲು ಮಾಡಿ, ಹಿಂದೆ ಬಾ. ಸ್ವಲ್ಪ ಹಿಂದೆ ಬಾ. ಚಾಲು ಮಾಡಿ.
ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹೃದಯಪೂರ್ವಕ ಚಪ್ಪಾಳೆ ಕರತಾಡನಗಳ ಸರ್ವರಿಂದ.
ಮೂರವಸ್ಥೆ ಜ್ಯೋತಿ ಮುಟ್ಟಿ ನೋಡಿದಾಗ ವಿಶ್ವಕಾರ್ಯ ಕೇಳುವೇನ.
ಜ್ಯೋತಿ ಬೆಳಗುತ್ತಿದೆ, ಸುಜ್ಞಾನದ ಸುವಿಚಾರ ಜ್ಯೋತಿ ಬೆಳಗುತ್ತಿದೆ. ಕತ್ತಲೆಯ ಅಜ್ಞಾನ ಅಳಲಿ ಹಾಕುವ ಕ್ಷಣದಿ ಸುಜ್ಞಾನದಲ್ಲಿ ಮನದ ಮನತೆ ಬೆಳಗುತ್ತಿದೆ, ಜ್ಯೋತಿ ಬೆಳಗುತ್ತಿದೆ.
ಸಾರ್ಥಕ ಬದುಕಿನ ಸಾರುಗಳನ್ನ, ಸಾತ್ವಿಕ ಸಂವೇದನೆಯ ಭಾವವನ್ನು ಈ ಲೋಕಕ್ಕೆ ಚಳುವಳಿಯಾಗಿ ನೀಡುವಂತಹ ಮಹಾನಾರಿ, ಮಹಾಸಾಧ್ವಿ ರೆಡ್ಡಿ ಕುಲೋಪ.
ಈಗ ಮಹಾತ್ಮ ಗಾಂಧಿಯವರು ಅವರ ಹೆಸರಲ್ಲಿ ದೇಶದ ಎಲ್ಲ ಭಾಗದಲ್ಲೂ ಕೂಡ ಅವರ ಸ್ಟ್ಯಾಚ್ಯೂಗಳಿದೆ, ಬಡಾವಣೆಗಳಿದೆ.
ಬಂದಿದ್ದಾರೆ, ಮಾಲಿಕಪುರದಿಂದ ಬಂದಿದ್ದಾರೆ, ನಮ್ಮ ಕಂಪ್ಲಿಯಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಪಕ್ಕದ ತೇರದಾಳ ತಾಲೂಕಿಂದ ಬಂದಿದ್ದಾರೆ, ಬಾಲ್ಕೋಟೆಯಿಂದ ಬಂದಿದ್ದಾರೆ, ಬಾದಾಮಿಯಿಂದ ಬಂದಿದ್ದಾರೆ.
ಅದೇ ರೀತಿ ಪ್ರಪಂಚದ ಅತಿ ಹೆಚ್ಚು ದೇಶಗಳಲ್ಲಿ, ಪ್ರಪಂಚದಲ್ಲಿರ್ತಕ್ಕಂಥ ಅತಿ ಹೆಚ್ಚು ದೇಶಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಸ್ಟ್ಯಾಚ್ಯೂಗಳಿದೆ.
ಬಂದಂತ ಎಲ್ಲ ಸಮುದಾಯ ಬಾಂಧವರಿಗೂ, ವಿಶೇಷವಾಗಿ ತಾಯಂದಿರು ಎಲ್ಲರಿಗೂ ಪ್ರಣಾಮ.
ಅಂದರೆ ಬರೀ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಅಲ್ಲ, ಪ್ರಪಂಚಾದ್ಯಂತ ಅವರು ಖ್ಯಾತರಾಗಿದ್ದರು.
ಅವರು ಡೇಟ್ ಕೊಡ್ತಾರೆ, ಯಾವಾಗ ದೇವಸ್ಥಾನ ಉದ್ಘಾಟನೆ ಮಾಡಂತ ಅಧ್ಯಕ್ಷರು ಭೂಮಿ ಪೂಜೆ ಮಾಡಿ ಡೇಟ್ ಜೊತೆಗೆ ಯಾವಾಗ ಉದ್ಘಾಟನೆ ಮಾಡೋದು ಅನ್ನೋದನ್ನು ಡೇಟ್ ಕೊಡ್ತಾರೆ.
ಅಹಿಂಸೆಯ ಮುಖಾಂತರ ನಮಗೆ ಸ್ವಾತಂತ್ರ್ಯ ಕೊಡಿಸೋದಕ್ಕೆ ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಬರೋಕ್ಕೆ ಮುಂಚೆನೇ ಸ್ವಾತಂತ್ರ್ಯ ಹೋರಾಟ ಪ್ರಾರಂಭ ಆಗಿತ್ತು.
ನೀವೆಲ್ಲ ಚಪ್ಪಾಳೆ ಹೊಡೆದ್ರಿ, ಗದ್ದಿಗೆ ಮೇಲೆ ಕೈ ಹೊಡೆದಂಗಂತೆ, ಪ್ರಮಾಣ ಮಾಡ್ದಂಗಂತೆ.
ಬಾಲಗಂಗಾಧರ ತಿಲಕರು, ಆದರೆ ಈ ರೀತಿ ಅನೇಕ ನಾಯಕರು
ಚಪ್ಪಾಳೆ ಹೊಡೆದ್ರೆ ಆಣೆ ಮಾಡ್ದಂಗಂತೆ, ಹಿಂಗೆ ಗದ್ದಿಗೆ ಮುಟ್ಟಿದಾಗ ಹೇಳ್ದಂಗಂತೆ.
ಆಯಾ ಪ್ರಾಂತ್ಯಗಳಿಗೆ ಸೀಮಿತ ಆಗಿದ್ರು. ಇವ್ರು ಬಂದ ಮೇಲೆ ಏನಾಯಿತು, ಇಡೀ ದೇಶ, ಆಗ 560 ಪ್ರಾಂತ್ಯಗಳಿತ್ತು.
ಸುಳ್ಳಾಗಬಾರ್ದು. ನೀವೆಲ್ಲ ಏನು ನಿಮ್ಗೆ ಯೋಜನೆ ಕೊಟ್ಟರು ಆ ಯೋಜನೆ ನೀವು ಸಹಕರಿಸಿ ಆದಷ್ಟು ಬೇಗ ನಾವು ದೇವಸ್ಥಾನದ ಉದ್ಘಾಟನೆಗೆ ಇದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ.
ಎಲ್ಲ ಇಡೀ ಎಲ್ಲ ಪ್ರಾಂತ್ಯಗಳು, ಎಲ್ಲ ಭಾಷೆ ಜನ, ಎಲ್ಲ ಧರ್ಮದ ಜನ ಮಹಾತ್ಮ ಗಾಂಧೀಜಿಯವರ ನಾಯಕತ್ವವನ್ನು ಒಪ್ಪಿಕೊಂಡು ಸುಮಾರು 2.5 ದಶಕಗಳ ಕಾಲ ಪ್ರಾರಂಭ ಹೋರಾಟ ಮಾಡಿದ್ರು.
ಏನು ಜನಗಣತಿ ಅನ್ನೋದು ವಿಶೇಷವಾದದ್ದು. ಎಲ್ಲ ತಾಲೂಕಲ್ಲಿ ನಾವು ಒಂದು ಡಾಟಾ ಇಟ್ಟುಕೊಂಡ್ರೆ ನಮ್ಮ ಸಮಾಜ ಅಷ್ಟಿದೆ ಇಷ್ಟಿದೆ ಅಂತ ಸುಮ್ಮನೆ ಹೇಳ್ಕೊಳ್ಳೋದಕ್ಕಿಂತ ಡಾಟಾ ಇಟ್ಕೊಂಡು ಪ್ರೂಫ್ ಸಮೇತ ಮತ್ತೆ ಇಟ್ಕೊಂಡ್ರೆ ಡಿಸ್ಟಿಕ್ ತಾಲೂಕೆಲ್ಲ ಮುಗಿದ್ಮೇಲೆ ಡಿಸ್ಟಿಕ್ ಎಲ್ಲ ಸೇರಿಸಿ ರಾಜ್ಯದೆಲ್ಲ ಅಭಿವೃದ್ಧಿಗಿರ್ಬೇಕಂತ ಯೋಜನೆ ಇದೆ.
ಕೊನೆಗೆ ನಮಗೆ ಸ್ವಾತಂತ್ರ್ಯ ಸಿಕ್ತು. ನಮಗೂ ಸ್ವಾತಂತ್ರ್ಯ ಸಿಕ್ಕಿದ ಮೇಲೆ ಇದೇ ಇನ್ಫ್ಲೂಯೆನ್ಸಲ್ಲಿ ಪ್ರಪಂಚದ ಬೇರೆ ಒಂದು 50-60 ರಾಷ್ಟ್ರಗಳಿಗೆ ಸ್ವಾತಂತ್ರ್ಯ ಸಿಕ್ತು. ಆ ಸಂದರ್ಭದಲ್ಲಿ BJP ಇರಲಿಲ್ಲ, ಜನಸಂಘನೂ ಇರಲಿಲ್ಲ, RSS ಇತ್ತು, ವಿಶ್ವ ಹಿಂದೂ ಪರಿಷತ್ ಇತ್ತು.
ನಿಮಗೆ ಮಾದರಿ ನಮ್ಮ ಜಮಖಂಡಿ ತಾಲೂಕಿನವರೇ. ಇತ್ತಿ ಹತ್ತು ಹಲವಾರು ಯೋಜನೆಗಳ ಮೂಲಕ ಇದನ್ನು ಮುನ್ನಡೆಸುವಂತ ಆರ್.ಎಸ್.
ಇವರು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸ್ತಾ ಇಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ RSS ಆಗಲಿ BJP ಆಗಲಿ ಯಾವತ್ತೂ ಭಾಗವಹಿಸಲಿಲ್ಲ.
ಮತ್ತು ಅವರ ಟೀಮಿಗೆ ಹೇಮರೆಡ್ಡಿ ಮಲ್ಲಮ್ಮ ಮತ್ತು ಮಹಾಯೋಗಿ ಸಂಪೂರ್ಣ ಆಶೀರ್ವಾದ ಮಾಡಲಿ. ಹಿಂದೆ ಸುಮಾರು ಗಿರೀಶ್ ತಾಲೂಕಿಂದ ಸ್ಟಾರ್ಟ್ ಆಯಿತು ವಿಕಾಸ ವೇದಿಕೆ.
RSS ಸಂಸ್ಥೆ 1947ರಲ್ಲಿ ನಮ್ಗೆ ಸ್ವಾತಂತ್ರ್ಯ ಬಂದಿದ್ದು.
ನಂತರ ಎಲ್ಲ ರೂಪುಡೆಯವರು ಇದನ್ನ ನೇತೃತ್ವ ತಗೊಂಡು ಅವ್ರ ನೇತೃತ್ವದಲ್ಲಿ ಎಲ್ಲ ಅವ್ರ ಟೀಮ್ ಇದೆ, ಎಲ್ಲ ಹಿರಿಯ ಟೀಮ್, ಅವರೆಲ್ಲ ಸೇರಿ ಈ ಜಾಗವನ್ನು ತಗೊಂಡು ದೊಡ್ಡ ಕಲ್ಯಾಣ ಮಂಟಪ ಮಾಡಿ ಇವತ್ತು ನಾವೆಲ್ಲ ಕೂತ್ಕೊಂಡಿರೋದಕ್ಕೆ ಸಾಕ್ಷಿಯಾಗಿದೆ ಅಂತ ಎಲ್ಲರೂ ಕೂಡೆಯವರಿಗೂ ಅವ್ರ ಟೀಮ್ಗಳು ಹೇಮರೆಡ್ಡಿ ಮಲ್ಲಮ್ಮ ಮಹಾಯೋಗಿ ಸದಾ ಸನ್ಮಂಗಳ ಮಾಡಲಿ ಅಂತ ಹಾರೈಸಿ ಎಲ್ರಿಗೂ ಮಂಗಳಾಗಲಿ.
2002ರವರೆಗೂ ಕೂಡ ಅವರು RSS ಕಚೇರಿ ಮೇಲೆ ರಾಷ್ಟ್ರಧ್ವಜವನ್ನೇ ಹಾರಿಸ್ತಿರ್ಲಿಲ್ಲ. ಅವರಿಂದ ನಾವು ಪಾಠ ಕಲಿಯೋದೇನು ಬೇಕಾಗಿಲ್ಲ. ಮಹಾತ್ಮ ಗಾಂಧೀಜಿಯವರ ಆಗ ಗೋಡ್ಸೆ ಸುಮಾರು 5-6 ಬಾರಿ ಪ್ರಯತ್ನ ಮಾಡಿದ್ದು ಕೊಲ್ಲೋದಕ್ಕೆ. ಗೋಡ್ಸೆ ಯಾರು? RSS ಕಾರ್ಯಕರ್ತ. 7ನೇ ಬಾರಿಗೆ ಯಶಸ್ವಿ ಆಗ್ತಾರೆ. ಮಹಾತ್ಮ ಗಾಂಧೀಜಿಯವ್ರನ್ನ ಗುಂಡಿಟ್ಟು ಸಾಯಿಸ್ತಾರೆ. ಆ ಬಂದೂಕು ಕೊಟ್ಟಿದ್ದಾರೋ ಮಹಾತ್ಮ ಗಾಂಧೀಜಿಯವರು ಹೇಳೋದ್ರ ಮುಖಾಂತರ ಈಗ ವೀರ ಅಂತ ಹೆಸರಿಟ್ಕೊಂಡಿದ್ದಾರಲ್ಲ, ಬಂದೂಕು ಕೊಟ್ಟಿದ್ದವರು ಮಹಾತ್ಮ ಗಾಂಧಿಯವರು ಮೊಮ್ಮಗ ಹೇಳಿದ್ದು.
ಆಶೀರ್ವಚನವನ್ನ ನೀಡಿದ ಪರಮ ಪೂಜ್ಯರಿಗೆ ಹೃದಯಪೂರ್ವಕ ಶರಣು ಶರಣಾರ್ಥಿ. ಈಗ ಮುಂದಿನದಾಗಿ ಮಹಾಸಾಧ್ವಿ ಹೇಮರಡ್ಡಿ ಮಲ್ಲಮ್ಮ ದೇವಸ್ಥಾನದ ಒಂದು ಕಟ್ಟಡ ನಿರ್ಮಾಣಕ್ಕಾಗಿ 1 ಲಕ್ಷ ದೇಣಿಗೆಯನ್ನ ನೀಡಿರುವಂತಹ ಮಹಾದಾನಿಗಳಿಗೆ ಪೂಜ್ಯರಿಂದ ಒಂದು ಸನ್ಮಾನ.
ಆಮೇಲೆ ಹಿಂದೆ 6 ಸಲ ಅಟೆಂಪ್ಟ್ ಆದಾಗ ಗೋಡ್ಸೆ ಹೆಸರು ಅವಾಗ ಕೇಸು ರಿಜಿಸ್ಟ್ರೇಷನ್ ಆಗಿತ್ತು, ಇದರಲ್ಲಿ FIRಗಳಿತ್ತು. ಆಮೇಲೆ ಮಹಾತ್ಮ ಗಾಂಧೀಜಿನ ಕೊಂದಂಥವರು, ಅವರಿಂದ ನಾವು ಅವರ ವಂಶಸ್ಥರು ಇವರೆಲ್ಲ, BJPಯವರು, ಇವರೆಲ್ಲ RSS, ವಿಶ್ವ ಹಿಂದೂ ಪರಿಷತ್ ವಂಶಸ್ಥರು BJP ಅವರು.
ಮೊದಲನೇದಾಗಿ ಡಾಕ್ಟರ್ ರಂಗನಾಥ್ ಸೋಲ್ವಾಲ್ಕರ್, ಅಧ್ಯಕ್ಷರು, ವಿಕಾಸ ವೇದಿಕೆ Jamkhandi. ನಂತರ ಶ್ರೀ ಎಲ್ ಆರ್ ಊರ್ಕುಡಿ ಅವರು, ನಿಕಟಪೂರ್ವ ಅಧ್ಯಕ್ಷರು, ವೇಮ
ಅವರಿಂದ ನಾವು ಪಾಠ ಕಲಿಯೋದೇನಿಲ್ಲ.
ಸರ್, ಬಸ್ ದುರಂತದಲ್ಲಿ, ಮೊನ್ನೆ ನಡೆದ ಬಸ್ ದುರಂತದಲ್ಲಿ, bus ದುರಂತ ಆಯ್ತಲ್ಲ ಸರ್, ಬಸ್ನಲ್ಲಿ ಬರ್ತಾ ಬರ್ತಾ ಬಸ್ ದುರಂತಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ವಿಕಾಸ ವೇದಿಕೆ ಜಮಖಂಡಿ. ಶ್ರೀ PS ಸೌರಟ್ಟಿಯವರು, ನಿರ್ದೇಶಕರು, ವೇಮ ವಿಕಾಸ ವೇದಿಕೆ ಜಮಖಂಡಿ. ಶ್ರೀ SP ಪಾಟೀಲರು, ಅಧ್ಯಕ್ಷರು, ಹೇಮರೆಡ್ಡಿ ಮಲ್ಲಮ್ಮ ಬ್ಯಾಂಕ್ ಜಮಖಂಡಿ.
ಇಲ್ಲ, 10 ವರ್ಷಕ್ಕೆ ಹಿಂದೆ, 9 ವರ್ಷಕ್ಕೆ ಮುಂಚೆ ಒಂದು ಹಾವೇರಿ ಹತ್ರ ಒಂದು ಬಸ್ ಆಗಿ ಆಕ್ಸಿಡೆಂಟ್ ಆಗಿತ್ತು.
ಶ್ರೀ ಮಹಾದೇವ್ ಪಾಟೀಲರು, ಮಾಜಿ ನಿರ್ದೇಶಕರು, ವೇಮ ವಿಕಾಸ ವೇದಿಕೆ ಜಮಖಂಡಿ. ಡಾಕ್ಟರ್ ಕೃಷ್ಣ ಬಣ್ಣದವರು, ಸಾಕಿನ್ ಕುಂಚನೂರವರು.
ಆಕ್ಸಿಡೆಂಟ್ ಅಂದರೆ ಬೆಂಕಿ ಬಿದ್ದಿತ್ತು.
ಶ್ರೀ ಸಂಗಪ್ಪ ತಿಪರಡ್ಡಿಯವರು,
ಅದಾದ್ಮೇಲೆ ನಮ್ಮ ರಾಜ್ಯದಲ್ಲಿ ಆಗಿದ್ದಿದೆ
ಮೊನ್ನೆ ಮೊನ್ನೆ
ಪ್ರಗತಿಪರ
9 ವರ್ಷ.
ನಡೆದ ಬಸ್
ರೈತರು, ಜಕನೂರವರು.
ಆಗ ನಾನು ಇದೇ ಇಲಾಖೆ ಮಿನಿಸ್ಟರ್ ಆಗಿದ್ದೆ.
ಶ್ರೀ RK Naik ವಕೀಲರು, ಜಮಖಂಡಿ.
ಮಿನಿಸ್ಟರ್ ಆಗಿದ್ದಾಗ ಎಮರ್ಜೆನ್ಸಿ ಡೋರ್ ಇರ್ತಿರ್ಲಿಲ್ಲ.
ಶ್ರೀ ಹನುಮಂತ್ ಮಾಸರಡ್ಡಿ, ಪ್ರಗತಿಪರ ರೈತರು, ಕಡಬೂರ್.
ಕಡ್ಡಾಯವಾಗಿ ಸುಮಾರು 50,000 ಬಸ್ಸು, ನಮ್ಮ ಇಲಾಖೆಯ 25,000 ಬಸ್ಗೂ ಸೇರಿಸಿ ಕಡ್ಡಾಯವಾಗಿ ಎಮರ್ಜೆನ್ಸಿ ಡೋರ್ ಮಾಡಿಸಿದ್ದೆ.
ಶ್ರೀ ಕೃಷ್ಣ ಮರೆಡ್ಡಿಯವರು, ಮಾಜಿ ನಿರ್ದೇಶಕರು, ವೇಮ ವಿಕಾಸ ವೇದಿಕೆ ಬಿದರಿ. ಶ್ರೀ ರಾಮಪ್ಪ ಕೋನಪ್ಪನವರ್, ಪ್ರಗತಿಪರ ರೈತರು, ಬಿದರಿ.
ಸ್ಲೀಪರ್ ಬಸ್ ಇರ್ಬೋದು, AC ಬಸ್ ಇರ್ಬೋದು, ಸಾಮಾನ್ಯ ಬಸ್ ಇರ್ಬೋದು, ಎಲ್ಲ ಕೂಡ ಮಾಡಿಸಿದ್ವಿ.
ಶ್ರೀ HR ಕಾಂತಿ, ಮಾಜಿ ಉಪಾಧ್ಯಕ್ಷರು, ವೇಮ ವಿಕಾಸ ವೇದಿಕೆ ಜಮಖಂಡಿ.
ಈಗ ಮೊನ್ನೆ ಒಂದು ಕರ್ನೂಲಿನಲ್ಲಿ ಒಂದಾಗಿದೆ. ನಾವಂತೂ ಭಾಳ ಎಚ್ಚರಿಕೆಯಿಂದ ನಮ್ಮ ಇಲಾಖೆ
ಶ್ರೀ ವಿಠಲ್ ತಿಮ್ಮಾಪುರ್, ಪ್ರಗತಿಪರ ರೈತರು, ತುಂಗಡ್.
ಅವರ ಲಗೇಜಲ್ಲಿ ಸ್ಫೋಟಕ ವಸ್ತುಗಳು ಯಾವುದು ಕೂಡ ಸಾಗಿಸಬಾರ್ದು, ಕಡ್ಡಾಯವಾಗಿ ಎಮರ್ಜೆನ್ಸಿ ಡೋರ್ ಇರಬೇಕು.
ಶ್ರೀ ಮಲ್ಲಪ್ಪ ನಾಗರಡ್ಡಿಯವರು, ಉಪಾಧ್ಯಕ್ಷರು, ವೇಮ ವಿಕಾಸ ವೇದಿಕೆ ಜಮಖಂಡಿ.
ಎಮರ್ಜೆನ್ಸಿ ಡೋರ್ ಇಲ್ಲ ಅಂದರೆ ನಾವು FCನೇ ಮಾಡೋಕ್ಕೆ ಬಿಡೋದಿಲ್ಲ.
ಶ್ರೀ SK Nyamagouda, ಉಪಾಧ್ಯಕ್ಷರು, ಮಲ್ಲಮ್ಮ ಬ್ಯಾಂಕ್ ಜಮಖಂಡಿ.
ಆ ಪ್ರಿಕಾಷನ್ಸ್ ತಗೊಂಡಿದ್ದೀವಿ.
ಸರ್, ಈಗ ಪ್ರಚೋದನಕಾರಿ ಭಾಷಣ
Doctor
ಮೊನ್ನೆ
ಮಸೂದೆಗೆ
Gagandeepa Shirol,
ಆಗಿದ್ದು ಬಸ್ಸು
ಹಾಂ,
coordinator, Jamkhandi, ಸಾಕಿನ್ ಲಿಂಗನೂರ್.
ಒಂದೇನು ತಪ್ಪಿಲ್ಲ. ಆಪೋಸಿಟಿಂದ ಬರ್ತಾ ಇರ್ತಕ್ಕಂಥ ಲಾರಿ ಚಾಲಕ, ಕಂಟೈನರ್ ದೊಡ್ಡದು ಕಂಟೈನರ್ ಅಂದರೆ 40-50 ಅಡಿ ಇರುತ್ತೆ.
ಶ್ರೀಮತಿ ಶಾಂತಾ ಬಸನಗೌಡ ಸನಗೌಡರ್.
ಅವನು ವಿಭಜಕ ಇದರಲ್ಲೇ ಡಿವೈಡರ್ ಇರುತ್ತಲ್ಲ, ಡಬಲ್ ಹೊಡೋದು ಹೈವೇ, ಅದು ದಾಟಿ ಬಂದು ಬಸ್ ಹೊಡೆದಿದ್ದು.
ಶ್ರೀ ನಿತಿನ್ ಗೌಡಪ್ಪ ಹುಣಸಿಕಟ್ಟಿ, ಸಾಕಿನ್ ಬಿದರಿ. ಈ ಎಲ್ಲ ಮಹಾದಾನಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ನಮ್ರ ವಿನಂತಿ.
ಅದರಿಂದ ಬಸ್ನವನೇ ಅದರಲ್ಲಿ ಏನು ತಪ್ಪಿಲ್ಲ, ಲಾರಿ ಚಾಲಕನ ತಪ್ಪು ಅದರಲ್ಲಿ ತಪ್ಪೇನೆ.
ಮಹಾದೇವ್ ಪಾಟೀಲರು, ಡಾಕ್ಟರ್ ಕೃಷ್ಣ ಬಣ್ಣದವರು, ಶ್ರೀ ಸಂಗಪ್ಪ ತಿಪರಡ್ಡಿಯವರು, ಶ್ರೀ RK Naik ವಕೀಲರು, ಶ್ರೀ ಹನುಮಂತ್ ಮಾಸರಡ್ಡಿಯವರು,
ಸರಿ, ಬಾಯಿ ತಪ್ಪು ಹೇಳಿರ್ತಾರೆ. ಆ ಥರ ನಮ್ಮ ದೇಶದ 140 ಕೋಟಿ ಜನರಲ್ಲಿ ಯಾರೂ ಕೂಡ ಆ ರೀತಿ ಹೇಳಕ್ ಹೋಗಲ್ಲ.
ಅಲ್ಲ ಸರ್, ಅವರು
ಶ್ರೀ ಕೃಷ್ಣ ಮರೆಡ್ಡಿಯವರು, ಶ್ರೀ ರಾಮಪ್ಪ ಅವರು, ಶ್ರೀಮತಿ ಶಾಂತಾ ಬಸನಗೌಡ ಸನಗೌಡರವರು, ಶ್ರೀ ನಿತಿನ್ ಗೌಡಪ್ಪ ಹುಣಸಿಕಟ್ಟಿಯವರು.
BJP ಅವರು ಹೇಳಲ್ಲ, ಕಾಂಗ್ರೆಸ್ ಅವರು ಹೇಳಲ್ಲ, JDS ಅವರು. ಭಾರತ ಅಖಂಡ ಭಾರತ ಈಗ ಮಾಡೋಕ್ ಸಾಧ್ಯ ಇದೆಯಾ?
ಈ ಎಲ್ಲ
ಬಾಂಗ್ಲಾ,
ಫಸ್ಟ್ ನಮ್ಮ
ಮಹಾದಾನಿಗಳು
ಪಾಕಿಸ್ತಾನ.
ಅರುಣಾಚಲ್ ಪ್ರದೇಶ ಇದ್ದಾರಲ್ಲ, ಆಕ್ರಮಣ ಮಾಡ್ಕೊಂಡಿದಾರಲ್ಲ ಅರುಣಾಚಲ ಪ್ರದೇಶದಲ್ಲಿ ಚೀನಾದವರು, ಅದನ್ನು ಬಿಡಿಸ್ಕೊಂಡ್ಬರ್ಲಿ ಸಾಕು ಫಸ್ಟು.
ದಯವಿಟ್ಟು ವೇದಿಕೆಗೆ ಆಗಮಿಸಿ ಪೂಜ್ಯರಿಂದ ಉಪಸ್ಥಿತರಿರುವ ಸರ್ವ ಮಹನೀಯರಿಂದ ಒಂದು ಆತ್ಮೀಯ ಆದರದ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಮತ್ತೆ ಪಾಕ್ ಆಕ್ರಮಿತ ಪ್ರದೇಶ ಇದೆಯಲ್ಲ ಕಾಶ್ಮೀರ್ ಪಕ್ಕದಲ್ಲಿ, ಅದನ್ನು ಬಿಡಿಸ್ಲಿ. ಮೊನ್ನೆ ಸಿಂಧೂರು ಯಾವುದು ಆಪರೇಷನ್ ಸಿಂಧೂರ್ ಅಂತೇಳಿ ಏಕಾಏಕಿ ಯುದ್ಧ ನಿಲ್ಲಿಸ್ಬಿಟ್ರು.
ಸರ್ವ ನಿರಂತರ ಪಾಪಂ ಪುಣ್ಯಂ ದೈವ ನಿರ್ಣಯಂ.
ಇಡೀ ದೇಶ, ನಮ್ಮ ಕಾಂಗ್ರೆಸ್ ಪಕ್ಷನೂ ಸೇರಿಸಿ 140 ಕೋಟಿ ಜನನು ಕೇಂದ್ರ ಸರ್ಕಾರಕ್ಕೆ ಬೆಂಬಲ ಕೊಟ್ಟರು.
ನಮ್ಮ ಕರ್ಮಗಳು ಸತ್ಕರ್ಮಗಳಾಗಲಿ, ನಮಗೆ ಭಗವಂತ ಒದಗಿಸಿರುವ ಈ ಜೀವನ ಸಫಲವಾಗಲಿ ಎಂದು ತಮ್ಮವರ ಸಂಪತ್ತನ್ನ ಧನದ ರೂಪದಲ್ಲಿ ದಾನವನ್ನ ನೀಡಿರುವ ಮಹಾದಾನಿಗಳಿಗೆ ಒಂದು ಸುಂದರವಾಗಿರುವಂತಹ ಸನ್ಮಾನ ಕಾರ್ಯಕ್ರಮ ಜರುಗ್ತಾ ಇದೆ.
ಯಾಕೆ ಇದ್ದಕ್ಕಿದ್ದಂಗೆ ಯುದ್ಧ ನಿಲ್ಲಿಸ್ಬಿಟ್ರು? ಬುದ್ಧಿ ಕಲಿಸ್ಬೇಕಾಯ್ತು ಪಾಕಿಸ್ತಾನಕ್ಕೆ. ಇನ್ನೊಂದ್ಸಲಿ ನಮ್ಮ ಕಡೆ ತಿರುಗಲೂಬಾರ್ದು ಅವರು ಪಾಕಿಸ್ತಾನದವರು. ಆ ಥರ ಬುದ್ಧಿ ಕಲಿಸ್ಬೇಕಾಗಿತ್ತು. ಇಡೀ ದೇಶ ಅವರು ಸಪೋರ್ಟ್ ಮಾಡಿದ್ವಾ ಇಲ್ವೋ? ಇಡೀ ದೇಶ ಅವ್ರ ಹಿಂದೆ ಇತ್ತು. ಯಾಕೆ ಇದ್ದಕ್ಕಿದ್ದಂಗೆ ಮಧ್ಯಂತರ ವಿರಾಮ ಘೋಷಣೆ ಮಾಡ್ಬಿಟ್ರು?
ಸರ್ವರು ಕೂಡ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದಿಸಬೇಕು.
ಒಂದ್ಸಲಿ ಬುದ್ಧಿ ಕಲ್ತಿದ್ರೆ ಪಾಕಿಸ್ತಾನಕ್ಕೆ ತಿರುಗಿ ಕೂಡ ನೋಡ್ತಿರಲಿಲ್ಲ ನಮ್ಮ ಕಡೆ ಅವರು.
ಪೂಜ್ಯರಿಂದ ಆದರದ ಸನ್ಮಾನ.
ಈಗಲೂ ಕೂಡ ಅವರು ಪಾಕಿಸ್ತಾನದವರು ಈ ಜಟ್ಟಿ ಕೆಳಗೆ ಬಿದ್ದರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಬಾಯ್ ಬಾಯ್ ಪಡ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ಬುದ್ಧಿ ಕಲ್ತಿದ್ರೆ ಒಂದು 10 ವರ್ಷ ಈ ಕಡೆ ತಿರುಗಿ ನೋಡ್ತಿರಲಿಲ್ಲ ಅವರು.
ಆದ್ರೆ ಸ್ಥಳೀಯ ಶಾಸಕರು ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಏನ್
ಬದುಕಿನಲ್ಲಿ ಹೆಜ್ಜೆ ಗುರುತನ್ನು
ಯಾರು
ಹೇಳ್ತಾರೆ?
ಉಳಿಸಿ ಹೋಗುವುದು ನಡಿಗೆಯಿಂದಲ್ಲ, ನಮ್ಮ
ಸ್ಥಳೀಯ ಶಾಸಕರು ನಮ್ಮ ಪಾಕಿಸ್ತಾನ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ತಾವೇನ್ ಹೇಳ್ತೀರಿ?
ಅದೇನೋ ನೀವು ಅವ್ರನ್ನೇ ಕೇಳ್ಕೊಂಡ್ರ.
ನಡತೆಯಿಂದ. ನಾವು ನಡೆದಂತೆ ನಮ್ಮ ಮುಂದಿನ.
ಸಾಕು ಸಾಕು ಸಾಕು, ಟೈಮ್.